ಒಲಿಂಪಿಕ್ಸ್ ನಡೆಸಿದ ಫ್ರಾನ್ಸ್ನಲ್ಲಿ ಬಿಕ್ಕಟ್ಟು, ಪ್ರಧಾನಿ ಇಲ್ಲದೆ ಅನಾಥವಾದ ದೇಶ. ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ರಾಜಕೀಯ ಮತ್ತು ಆರ್ಥಿಕ ತಲ್ಲಣ ಸೃಷ್ಟಿಯಾಗಿದೆ. ಮತ್ತೊಂದು ಕಡೆ ಯುದ್ಧ ಹಾಗೂ ಸಂಘರ್ಷಗಳು ನಡೀತಿವೆ. ಚುನಾವಣೆಗಳು ನಡೆದು ಹೊಸ ಸರ್ಕಾರ, ಹೊಸ ನಾಯಕರು ಅಧಿಕಾರದ ಚುಕ್ಕಾಣಿ ಹಿಡಿತಿದ್ದಾರೆ. ಆದರೆ ಪೂರ್ಣ ಬಹುಮತ ಇಲ್ಲದ ಹಲವು ರಾಷ್ಟ್ರಗಳಲ್ಲಿ ರಾಜಕೀಯ ಬಿಕ್ಕಟ್ಟು ಎದುರಾಗ್ತಿದೆ. ಅಧ್ಯಕ್ಷರು, ಪ್ರಧಾನಿಗಳು ಪಟ್ಟ ಬಿಟ್ಟು ಹೊರ ನಡೆಯಬೇಕಾದ ಅನಿವಾರ್ಯತೆ ತಲೆದೋರಿದೆ. ರಾಜಕೀಯ ಪಕ್ಷಗಳಿಂದ ಬಂಡಾಯದ ಬಿಸಿಯೂ ತಟ್ಟುತ್ತಿದೆ. ದಕ್ಷಿಣ ಕೊರಿಯಾದಲ್ಲಿ ತುರ್ತು ಸೇನೆಯ ಆಡಳಿತ ಜಾರಿ ಮಾಡಿ ಜನರು ದಂಗೆ ಎದ್ದು ಮತ್ತೆ ಅಧ್ಯಕ್ಷರ ವಿರುದ್ಧವೇ ಮಹಾಭಿಯೋಗ ನಡೆಸುವ ಹಂತಕ್ಕೆ ಬಂದಿದೆ. ಇದೇ ವೇಳೆ ಫ್ರಾನ್ಸ್ನ ರಾಜಕೀಯದಲ್ಲೂ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಫ್ರಾನ್ಸ್ ದೇಶದ ಪ್ರಧಾನಿಯ ವಿರುದ್ಧ ಸಂಸತ್ತಿನಲ್ಲಿ ಅವಿಶ್ವಾಸ ನಿರ್ಣಯವು ಅಂಗೀಕಾರ ಆಗಿದ್ದು, ಅವರು ಅಧಿಕಾರವನ್ನು ಬಿಟ್ಟು ಹೊರನಡೆದಿದ್ದಾರೆ. ಮಿಶೆಲ್ ಬಾರ್ನಿಯರ್ ಫ್ರಾನ್ಸ್ ಪ್ರಧಾನಿಯ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಅವಿಶ್ವಾಸದ ಕಾವು ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಅವರಿಗೂ ತಟ್ಟಿದ್ದು, ಸ್ಥಾನವನ್ನು ಬಿಟ್ಟು ಹೊರನಡೆಯುವಂತೆ ಒತ್ತಡ ಸೃಷ್ಟಿಯಾಗಿದೆ. ಆದರೆ ತಾನು ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಸ್ಥಾನದಲ್ಲಿ ಉಳಿದು ದೇಶವನ್ನು ಮುನ್ನಡೆಸೋದಾಗಿ ಘೋಷಿಸಿದ್ದಾರೆ. ಹಾಗೆ ಶೀಘ್ರದಲ್ಲೇ ನೂತನ ಪ್ರಧಾನಿಯನ್ನ ಹೆಸರಿಸುವುದಾಗಿ ಹೇಳಿದ್ದಾರೆ. ದಕ್ಷಿಣ ಕೊರಿಯಾದ ಬಿಕ್ಕಟ್ಟಿಗೂ ಫ್ರಾನ್ಸ್ನ ರಾಜಕೀಯ ಬಿಕ್ಕಟ್ಟಿಗೂ ಒಂದು ಸಾಮ್ಯತೆ ಕಾಣ್ತಿದೆ. ದೇಶದ ಬಜೆಟ್ಗೆ ಸಂಬಂಧಿಸಿದಂತೆ ಉಂಟಾದ ಹಗ್ಗ ಜಗಾಟವು ಅವಿಶ್ವಾಸ ನಿರ್ಣಯಕ್ಕೆ ನಾಂದಿ ಹಾಡಿದೆ. ಪ್ರಧಾನಿ ಮತ್ತು ಸಚಿವ ಸಂಪುಟವೂ ಇಲ್ಲದೆ ಫ್ರಾನ್ಸ್ ಸರ್ಕಾರವು ಈಗ ಅಕ್ಷರಶಃ ಅನಾಥವಾಗಿದೆ. ಯಾವುದೇ ಕೆಲಸಗಳು ನಡೀತಿಲ್ಲ, ಅನುದಾನಗಳು ಬಿಡುಗಡೆ ಆಗ್ತಿಲ್ಲ, ಇಡೀ ದೇಶದ ಆಡಳಿತವನ್ನು ನೋಡುವವರೇ ಇಲ್ಲದಂತಾಗಿದೆ. ಈ ನಡುವೆ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಮೇಲೂ ತೂಗುಗತಿ ನೇತಾಡ್ತಿದೆ. ಫ್ರಾನ್ಸ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರ ಬಳಿಕ ಇದೇ ಮೊದಲ ಬಾರಿಗೆ ಅವಿಶ್ವಾಸ ನಿರ್ಣಯಕ್ಕೆ ಯಶಸ್ಸು ದೊರೆತಿದೆ. ಸಂಸತ್ನಲ್ಲಿ ಬಲಪಂಥೀಯ ಹಾಗೂ ಎಡಪಂಥೀಯ ಸದಸ್ಯರು ಒಗ್ಗೂಡಿ ಅವಿಶ್ವಾಸ ನಿರ್ಣಯದ ಪರ ಮತ ಚಲಾಯಿಸಿದ್ದೇ ಇವತ್ತಿನ ಸ್ಥಿತಿಗೆ ಕಾರಣವಾಗಿದೆ. ಫ್ರೆಂಚ್ ಇತಿಹಾಸದಲ್ಲೇ ಅಲ್ಪಾವಧಿಯ ಪ್ರಧಾನಿ. ಈ ಎಲ್ಲದಕ್ಕೂ ಅಧ್ಯಕ್ಷ ಮ್ಯಾಕ್ರಾನ್ ಹೊಣೆ. ಬಲ ಮತ್ತು ಎಡಪಂಥೀಯರು ಒಟ್ಟುಗೂಡಿರೋದನ್ನ ಮ್ಯಾಕ್ರಾನ್ ಆಂಟಿ ರಿಪಬ್ಲಿಕನ್ ಫ್ರಂಟ್ ಅಂತ ಕರೆದಿದ್ದಾರೆ. ಹಾಗೆ ಮತ್ತೊಬ್ಬರ ಬೇಜವಾಬ್ದಾರಿತನಕ್ಕೆ ನಾನು ಹೆಗಲು ಕೊಡೋದಿಲ್ಲ ಅಂತ ಕಠಿಣವಾಗಿ ಹೇಳಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ದೇಶಕ್ಕೆ ಹೊಸ ಪ್ರಧಾನಿಯನ್ನ ಹೆಸರಿಸ್ತೀನಿ ಎಂದಿರುವ ಅವರು ಆ ಹೆಸರಿನ ಬಗ್ಗೆ ಯಾವುದೇ ಸುಳಿವನ್ನು ಕೊಟ್ಟಿಲ್ಲ. ಅಂದಹಾಗೆ ಆಧುನಿಕ ಫ್ರೆಂಚ್ ಇತಿಹಾಸದಲ್ಲಿಯೇ ಅತಿ ಕಡಿಮೆ ಅವಧಿಗೆ ಅಧಿಕಾರದಲ್ಲಿದ್ದ ಪ್ರಧಾನಿ ಅನ್ನೋ ಹೆಸರು ಮಿಶೆಲ್ ಬಾರ್ನಿಯರ್ ಪಾಲಿಗೆ ಉಳಿದು ಹೋಗಿದೆ. ಸೆಪ್ಟೆಂಬರ್ನಲ್ಲಿ ಅಧಿಕಾರ ಸ್ವೀಕರಿಸಿದ್ದ ಅವರು ಕೇವಲ ಮೂರು ತಿಂಗಳು ಮಾತ್ರ ಪ್ರಧಾನಿಯಾಗಿದ್ದರು. ಅವರ ವಿರುದ್ಧ ಅವಿಶ್ವಾಸ ನಿರ್ಣಯದ ಅಂಗೀಕಾರಕ್ಕೆ ಇನ್ನೂರ ಎಂಬತ್ತೆಂಟು ಮತಗಳು ದಾಖಲಾಗಬೇಕಿತ್ತು. ಆದರೆ ಮುನ್ನೂರ ಮೂವತ್ತೊಂದು ಮತಗಳು ಬಂದವು.
ಫ್ರಾನ್ಸ್ನಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಸ್ಪಷ್ಟ ಬಹುಮತ ಇಲ್ಲದಿರುವುದೇ ರಾಜಕೀಯ ಅತಂತ್ರಕ್ಕೆ ಕಾರಣವಾಗಿದೆ. ಪ್ರಸ್ತುತ ಅಲ್ಲಿ ಮೂರು ಮೈತ್ರಿಕೂಟಗಳಿವೆ. ಸರ್ಕಾರದ ಪತನದ ಹಿಂದೆಯೇ ದೇಶದಲ್ಲಿ ರಾಜಕೀಯ ಮತ್ತು ಆರ್ಥಿಕ ಅನಿಶ್ಚಿತತೆಯೂ ಉಂಟಾಗಿದೆ. ದೇಶದ ರಾಜಕೀಯ ಸ್ಥಿತಿಯ ಹೊಣೆಯನ್ನ ಮ್ಯಾಕ್ರಾನ್ ಹೊತ್ತಿದ್ದಾರೆ. ಮ್ಯಾಕ್ರಾನ್ ನಿರ್ಧಾರದಿಂದಲೇ ಜೂನ್ನಲ್ಲಿ ಫ್ರಾನ್ಸ್ನ ನ್ಯಾಷನಲ್ ಅಸೆಂಬ್ಲಿಗೆ ಚುನಾವಣೆಗಳು ನಡೆದವು. ಆದರೆ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಅಥವಾ ಮೈತ್ರಿಕೂಟಕ್ಕೆ ಸರ್ಕಾರ ನಡೆಸುವಷ್ಟು ಪೂರ್ಣ ಬಹುಮತ ಸಿಗಲೇ ಇಲ್ಲ. ಅದರಿಂದ ಅತಂತ್ರ ಪರಿಸ್ಥಿತಿಗಳು ಎದುರಾಯಿತು. ಮೂರು ಮೈತ್ರಿಕೂಟಗಳು ಸೇರಿ ಆಡಳಿತ ನಡೆಸಬೇಕಾದ ಅನಿವಾರ್ಯತೆ ಎದುರಾಯಿತು. ಡಿಸೆಂಬರ್ ಮಧ್ಯದ ಒಳಗಾಗಿ ಹೊಸ ಪ್ರಧಾನಿ ಮತ್ತು ಹೊಸ ಸರ್ಕಾರವು ಫ್ರಾನ್ಸ್ನಲ್ಲಿ ಆಡಳಿತ ನಡೆಸಲಿದೆ ಅಂತ ಮ್ಯಾಕ್ರಾನ್ ದೇಶದ ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ದೇಶದಲ್ಲಿ ಆರ್ಥಿಕ ಸ್ಥಿತಿಯನ್ನು ಕಾಪಾಡಲು ಸರ್ಕಾರದ ಕಾರ್ಯಕ್ರಮಗಳು ಹಾಗೂ ಸೇವೆಗಳು, ವಾಣಿಜ್ಯ ವಹಿವಾಟುಗಳು ಬಂದ್ ಆಗದಂತೆ ತಡೆಯುವ ನಿಟ್ಟಿನಲ್ಲಿ ಜನವರಿ ಒಂದರಿಂದ ಅನ್ವಯವಾಗುವಂತೆ ತೆರಿಗೆ ವಸೂಲಿ ಮಾಡುವ ಯೋಜನೆಯನ್ನು ಹಾಕೊಂಡಿದ್ದಾರೆ. ಅದಕ್ಕಾಗಿ ಸಂಸತ್ತಿನಲ್ಲಿ ವಿಶೇಷ ಕಾನೂನು ಮಂಡಿಸೋಕೆ ಸಜ್ಜಾಗಿದ್ದಾರೆ. ಅನಂತರದಲ್ಲಿ ಹೊಸ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡಿಸಲಿದೆ. ಆ ಮೂಲಕ ಹಿಂದೆ ಯೋಜಿಸಿರುವಂತೆ ಫ್ರಾನ್ಸ್ ತನ್ನ ಸೇನೆ, ನ್ಯಾಯ ವ್ಯವಸ್ಥೆ, ಪೊಲೀಸ್ ಇಲಾಖೆಗೆ ಅನುದಾನವನ್ನು ಹಂಚಿಕೆ ಮಾಡಲಿದೆ. ಅದರ ಜೊತೆಗೆ ಸಂಕಷ್ಟದಲ್ಲಿರುವ ರೈತರಿಗೂ ನೆರವು ಘೋಷಿಸುವುದಾಗಿ ಮ್ಯಾಕ್ರಾನ್ ಹೇಳಿದ್ದಾರೆ. ಅಸಾಧ್ಯ ಅನ್ನೋದನ್ನು ಜಗತ್ತಿನ ಮುಂದೆ ನಾವು ಇದೇ ವರ್ಷ ಎರಡು ಬಾರಿ ಮಾಡಿ ತೋರಿಸಿದ್ದೇವೆ ಎಂದಿದ್ದಾರೆ. ಒಂದು ಜುಲೈ ಆಗಸ್ಟ್ನಲ್ಲಿ ಆಯೋಜನೆಯಾದ ಪ್ಯಾರಿಸ್ ಒಲಿಂಪಿಕ್ಸ್, ಮತ್ತೊಂದು ಫ್ರೆಂಚ್ನ ಪ್ರಾಚೀನ ವಿನ್ಯಾಸದ ಹೆಗ್ಗುರುತುಗಳಲ್ಲಿ ಒಂದಾಗಿರುವ ನಾಟ್ರ ಡ್ಯಾಮ್ ಕ್ಯಾಥಡ್ರಲ್ನ ಪುನಶ್ಚೇತನ ಕಾರ್ಯ. ಉಕ್ರೇನ್ ಮತ್ತು ಮಧ್ಯಪ್ರಾಚ್ಯದಲ್ಲಿ ನಡೀತಿರುವ ಯುದ್ಧದಿಂದಾಗಿ ಫ್ರಾನ್ಸ್ನ ಆರ್ಥಿಕ ಸ್ಥಿತಿಯ ಮೇಲೂ ಪರಿಣಾಮ ಬೀರಿದೆ. ಫ್ರಾನ್ಸ್ನ ಸಾಲದ ಹೊರೆಯು ಹೆಚ್ಚಾಗ್ತಿದೆ. ಈ ಪರಿಸ್ಥಿತಿಯು ಹೀಗೆ ಮುಂದುವರೆದರೆ ಸಾಲದ ಹೊರೆಯು ಫ್ರಾನ್ಸ್ನ ಜಿಡಿಪಿಯ ಶೇಕಡ ಏಳರಷ್ಟು ಆಗಲಿದೆ. ಇನ್ನು ಬಡ್ಡಿ ದರದಲ್ಲೂ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರವು ಅನುದಾನ ಕಡಿತಗೊಳಿಸಿರೋದ್ರಿಂದ ಶಿಕ್ಷಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅವರು ರಸ್ತೆಗಿಳಿದು ಮ್ಯಾಕ್ರೋನ್ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುವಂತೆ ಒತ್ತಾಯ ಮಾಡ್ತಿದ್ದಾರೆ. ಇಂಥ ಹತ್ತು ಹಲವು ಸಮಸ್ಯೆಗಳ ನಡುವೆ ಫ್ರಾನ್ಸ್ ಮತ್ತೆ ಸುಸ್ಥಿತಿಗೆ ಬರೋಕೆ ಅಲ್ಲೊಂದು ದೊಡ್ಡ ಆರ್ಥಿಕ ಮತ್ತು ರಾಜಕೀಯ ಪವಾಡವೇ ನಡೆಯಬೇಕಿದೆ.